Guys, welcome back to our YouTube channel Muttu Pradee Kannada vlogs. ತುಂಬ ದಿನ ಆದಮೇಲೆ ವ್ಲಾಗ್ ಹಾಕ್ತಾ ಇದ್ದೀನಿ. ತುಂಬ ದಿನ ಅಂದರೆ ಒನ್ ವೀಕ್ ಮೇಲೆ ಆಗಿರಬೇಕು. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಸೊ ಪಾಪುಗೂ ಲಾಸ್ಟ್ ಟೈಮೆಲ್ಲ ಚಿಕ್ಕೋಳಿದಾಗೆಲ್ವ ಮಾಡಿದ್ವಿ, ಬಟ್ ಈ ಟೈಮ್ ಒಂದು ಸ್ವಲ್ಪ ಉದ್ದ ಎಲ್ಲ ಆಗಿದ್ದಾಳಲ್ವಾ, ಸೊ ಕೃಷ್ಣನ್ ಮಾಡಿದೆ. ಸೊ ಈ ಸಲ ರಾಧೆನ ಮಾಡೋಣ ಅಂತ ಹೇಳ್ಬಿಟ್ಟು, ರಾಧೆ ಫೋಟೋಸ್ ಏನು ಅಷ್ಟೊಂದಿಲ್ಲ, ಸುಮ್ಮನೆ ಅದು ಅವಾಗ ಕೂದಲೆಲ್ಲ ಇರಲಿಲ್ಲ, ಬೋಡಿ ಬೋಡಿ ಥರ ಇಲ್ಲ. ಸೊ ಅದನ್ನು ಹಂಗೂ ರೆಡಿ ಮಾಡಿದ್ದೆ, ಬಟ್ ಅಷ್ಟೊಂದು ಚೆನ್ನಾಗಿ ಫೋಟೋಸ್ ಎಲ್ಲ ಬಂದಿರಲಿಲ್ಲ. ನೋಡಿ, ರೆಡಿ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಬಚ್ಚಿನ ಲಿಪ್ಸ್ಟಿಕ್ ಹಾಕ್ತೀನಿ ಬಲ್ಕೂಜು.
ಫ್ರೆಂಡ್ಸ್, ನಾವೆಲ್ಲ ಆಂಟಿ ಮನೆಗೆ ಹೋಗಿ ಬಟ್ಟೆ ತಗೊಂಡೆ. ಆಮೇಲೆ ಹ್ಯಾಪಿ ಬರ್ಡೇ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಕೇಕ್ ತಗೊಂಡು ಫ್ರೆಂಡ್ಸ್. ಆಮೇಲೆ ಚಾಟ್ ತಗೊಂಡಿದ್ದೀವಿ. ಆಮೇಲೆ ಗೊಂಬೆ ತಗೊಂಡಿದ್ದೀವಿ. ಆಮೇಲೆ ಬ್ಯಾಗ್ ತಗೊಂಡಿದ್ದೀವಿ.
ಲೂಸೋ.
ಆಮೇಲೆ
ಓಕೆ ಫ್ರೆಂಡ್ಸ್, ಈ ವ್ಲಾಗು ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಸೊ ನನ್ನ ಪುಟ್ಟ ರಾಧೆಗೆ ಎಲ್ಲ ಫಿನಿಶ್ ಆಯಿತು ಪೂಜೆ ಎಲ್ಲ.
ಅಮ್ಮ, ಬಿಚ್ಕೊಳಮ್ಮ.
ಬಿಚ್ಕೊಡ್ತೀನಿ ಚಿನ್ನ. ಇವಾಗ ನಮ್ಮ ಪುಟ್ಟ ರಾಧೆಗೆ ನಾನು ಇಡ್ತೀನಿ, ಎಲ್ಲ ರೆಡಿ ಮಾಡಿ ಮಾಡಬೇಕು. ಸೊ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಪೂಜೆ ಕೂಡ ಎಲ್ಲ ಮುಗೀತು, ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೋದು, ಸಿಂಪಲ್, ಏನು ಗ್ರ್ಯಾಂಡ್ ಎಲ್ಲ ಏನಿಲ್ಲ. ಇಲ್ಲಿ ನಮ್ಮ ಮನೇಲಿ ಒಂದು ಪುಟಾಣಿ ಕೃಷ್ಣ ಇದೆ. ಸೊ ಪೂಜೆ ಎಲ್ಲ ಮುಗೀತು. ಸೊ ಇಲ್ಲಿದ್ದಾಳೆ ನಮ್ಮ ಚಿನ್ನಿಗೆ ಇವಾಗ ಲಂಗ ಬ್ಲೌಸ್ ಎಲ್ಲ ಹಾಕಿ ರೆಡಿ ಮಾಡ್ತೀನಿ ಇವಾಗ. Done
Done done.
done done done.
ಚೂಸ್ತಾರೆ.
ಇರಪ್ಪ ಚಿನ್ನಿ, ಅಲ್ಲಿ ನೋಡು ಚಿನ್ನಿ, ನಿನಗೆ ಇವತ್ತು ಹೆಂಗೆ ರೆಡಿ ಮಾಡ್ತೀನಿ ಅಂದರೆ ಸೂಪರಾಗಿ ಕಾಣ್ತೀಯ. ನಿಂಗೆ ಇಷ್ಟನ ಹಿಂಗೆ ರೆಡಿ ಮಾಡಿಸ್ಕೊಳಕ್ಕೆ? ಇರಪ್ಪ ಚಿನ್ನಿ, ಎಲ್ಲ ಉಫ್ ಉಫ್ ಮಾಡ್ತೀನಿ ಬನ್ನಿ.
ಚುಸ್ತದೆ.
ಬೊಟ್ಟೆಲ್ಲ ಇಡ್ತೀನಿ ಇವಾಗ.
ಚುಸ್ತದೆ.
ಆಗೋಯ್ತಿರೋ ಇಲ್ಲ? ನನಗೆ ಬೇಜಾರೇ ಆಗೋಯ್ತದ ಕಣಪ್ಪ. ಆಗೋಯ್ತು ಇರಪ್ಪ ಚಿನ್ನಿ, ಸ್ವಲ್ಪ ಹೊತ್ತು. ಅಯ್ಯೋ ತೂತೆ ಆಗೋಯ್ತು, ಸುಮ್ಮನಿರು. ತೂತೆ ಮಾಡ್ಬಿಟ್ಟ. ಅಯ್ಯೋ ನಮ್ಮ ಸೋನುಗಂತೂ ಏನು ಮಾಡಂಗಿಲ್ಲ. ಹ್ಞೂ ಬೈದು. ಹ್ಞೂ ಹ್ಞೂ
ಅಪ್ಪೋ.
ಹ್ಞೂ
ನಾನೇ ಹಾಕುತ್ತೀನಿ ಬಿಡು.
ಹಾಕೋ. ಇವಳು ರೆಡಿ ಮಾಡೋಷ್ಟ್ರಲ್ಲಿ ನನಗೆ ತಲೆ ಕೆಟ್ಟೋಗ್ಬಿಡುತ್ತೆ ನೋಡಿ. ನೋಡಿ ಎಲ್ಲವೂ ಅವಳೇ ಹೋಗ್ತಾವಳೆ. ಬಾ ಚಿನ್ನು ಇಲ್ಲಿಗೆ ಬೇಗ.
ನಾನೇ ಹಾಕುತ್ತೀನಿ ಬಿಡಮ್ಮ. ಇಲ್ಲಿ ಹಾಯ್ ಫ್ರೆಂಡ್ಸ್.
ಅಲ್ಲೇ ಅಲ್ಲಿ ತೋರ್ಸ್ಬಾ, ಅಲ್ಲಿ ಅಲ್ಲಿ ನೋಡು, ಬಿದ್ದೆ.
ಇಲ್ಲ ಚಿನ್ನ, ಮುತ್ತು ಎಲ್ಲ ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಬಿಡು ಬಿಡು ಬಿಡು, ನಾರ್ಮಲ್ ಆಗಿರೋ.
ಇದು ಅಗಿತೀನಿ.
ಅಲ್ಲಿ ನೋಡು.
ಕೊಡಮ್ಮ, ಇದು ಅಗಿತೀನಿ.
ಏ ಇರಮ್ಮ ನಿಮಿಷ ಎಲ್ಲ.
ಕೊಡು ಕೊಡು.
ಏನಾಗಿತ್ತು ಎಲ್ಲ ಇನ್ನೂ ಐತೆ, ಇಲ್ಲೆಲ್ಲ ಹಾಕ್ಬೇಕು.
ಆ
ತೋರ್ಸಲ್ಲಿ. ಇಲ್ಲ, ತಲೆ ಬಗ್ಸು. ಫೈನಲಾಗಿ ಈ ಥರ ಸುಮ್ಮನೆ ಹಾಗೆ ಡ್ರಾ ಮಾಡಿದ್ದೀನಿ, ಏನು ತುಂಬ ಓವರಾಗಿ ಏನು ಮಾಡಿಲ್ಲ. ಈ ಥರ ಒಂದು ಲಂಗ ಬ್ಲೌಸ್ ಹಾಕಿದ್ದೀನಿ, ಇದೊಂದು ವೇಲ್ ಇದೆ ನಂದು. ಸೊ ಇದನ್ನೇ ರೆಡಿ ಮಾಡ್ತೀನಿ, ಹೇಗೆ ಬರುತ್ತೆ ಔಟ್ಪುಟ್ ಅಂತೆಲ್ಲ. ಸರ ಬಳೆ ಎಲ್ಲ ಫ್ಲವರಲ್ಲಿ ನಾನೇ ಡೆಕೋರೇಟ್ ಮಾಡ್ತೀನಿ ಅಲ್ವಾ ಚಿನ್ನ? ಓಹೋ ಹೋ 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 ಹೋ, ಕಣ್ಮುಚ್ಚು ಚಿನ್ನ. ಈ ಥರ ಕಾಣಿಸ್ತಿದೆ. ಇಲ್ಲಿ ನಾಮ ಇಟ್ಬಿಡೋಣ ಅಂತ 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 ಕಾಣಿಸುತ್ತಲ್ಲ ಚಿನ್ನ?
ಹ್ಮ್
ಬಾಯ್ಲಿ. ಇವಾಗ ನೋಡಿ ಹೇಗೆ ಕಾಣಿಸ್ತಿದೆ. ಇಲ್ಲಿ ನೋಡು, ಒಂದು ನವಿಲ್ಗರಿನೂ ಇದೆ. ಸೊ ನವಿಲ್ಗರಿ ಕೊಡೋಣ. ಇದು ಮುರಿದು ಬೇರೆ ಹೋಗಿದೆ. ಚಿನ್ನ,
ಇದು ಇದೆಲ್ಲ ವೇಲು.
ಇದು ಹಿಡ್ಕೊಂಬ ಹಾಕ್ತೀನಿ ಬಾ ಬಾ, ವೇಲ್ ಹಾಕ್ತೀನಿ ಈಗ. ನಮ್ಮ ಚಿನ್ನಿ ಒಂದೊಂದು ಟೈಮು ಉಪ್ಸಿದ್ರೆ ಮಾಡಿಸ್ಕೋತಾಳೆ, ಒಂದೊಂದು ಟೈಮು ತಲೆ ಕೆಟ್ಟೋಗ್ಬಿಡುತ್ತೆ ನಮಗೇನೆ, ಹಂಗೆ ಮಾಡ್ತಾಳೆ. ಏನಕ್ಕನ ಮಾಡ್ತಿದ್ದೀನೋ ಅನ್ಸ್ಬಿಡ್ಬೇಕು ಅಲ್ವಾ ಚಿನ್ನ? ಇರು, ಆಗೋಯ್ತು, ಆಚೆ ಹೋಗೋಣ ನಾವು. ಹಾಂ ಆಯ್ತು, ಇಲ್ಲ. ಹ್ಞೂ,
ನನ್ಗೆ ವಾಚ್ ಹಾಕೋದು.
ಯಾವುದು?
ಅದೇ ನಿಂದ.
ಹಾಂ ಹಾಕ್ತೀನಿ.
ಹಾಕು ವಾಚು, ವಾಚ್ ಹಾಕು.
ಏನಕ್ಕಪ್ಪ ವಾಚ್ ಬೇಡ ಚಿನ್ನಿ.
ವಾಚ್ ಹಾಕ್ತೀನಿ ಹಾಕ್ತೀನಿ.
ಮಾಡ್ರನ್ ರಾಧೆ ನೋಡಿ ಫ್ರೆಂಡ್ಸ್, ವಾಚ್ ಹಾಕ್ಬೇಕಂತೆ ಅವಳಿಗೆ, ಬಳೆ ಹಾಕ್ಬಾರ್ದಂತೆ. ಹೌದಮ್ಮ? ವಾಚ್ ಹಾಕ್ಬೇಕಾ ನಿಂಗೆ?
ಇದು ಹಾಕುತ್ತೀನಿ ನಾನು.
ನೀನೇ ಹಾಕೋತೀಯಾ? ನಿಂಗೆ ಬಳೆ ಬೇಡವಾ? ಯಾಕೆ ಬೇಡ?
ಏಕೆ?
ಸುಮ್ಮನೆ.
ಸುಮ್ಮನೆ ವಾಚ್ ಹಾಕೋತೀಯ ನೀನು?
ಹ್ಞೂ.
ಮಾಡ್ರನ್ ರಾಧೆನಾ? ಮಾಡ್ರನ್ ರಾಧೆನಾ? ನಗು ಬಂತು, ನಗು ಬಂತು, ನಗು ಬಂತು. ಹ್ಞೂ ಸರಿ, ಓಕೆ ಬಾಯ್. ಇವಾಗ ಇದು ಹಾಕೊಂಬಿಡು ಫ್ಲವರ್ಸ್ ಎಲ್ಲ. ಓಕೆ, ಎಲ್ಲ ಈ ಕಡೆ ಬಾ ಚಿನ್ನ, ಇಲ್ಲಿ ನಿಂತ್ಕೊ.
ನಾನು ಲೋಲಲ್ಲಿ ಹೋಗ್ತೀನಿ.
ಆಯಿತು ಬಾ, ಇಲ್ಲಿ ಇಲ್ಲಿ ನಿಂತ್ಕೊ, ಕರ್ಕೊಂಡೋಗ್ತೀನಿ. ಫೈನಲಾಗಿ ಈ ಥರ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದಾಳೆ ಫೋಟೋ? ಇಲ್ಲಿ ಕಡೆ ಬಾ ಚಿನ್ನ.
ನಾನು ಲೋಲಲ್ಲಿ
ಆಯ್ತು ಹೋಗೋಣ, ಇಲ್ಲ ಕಡೆ ತಿರ್ಗೋ. ಫೋಟೋಸ್ ಎಲ್ಲ ತೆಗ್ದಾದ್ಮೇಲೆ ತೋರಿಸ್ತೀನಿ ಅಲ್ವಾ ಚಿನ್ನು? ಓಕೆ, ಆಮೇಲೆ ಸಿಗ್ತೀನಿ ನೀನು.
ಆಮೇಲೆ ಸಿಗ್ತೀನಿ ಲೋಲಗು.
ನೋಡಿ ಹೆಂಗೆ ಆಡ್ತಿದ್ದಾಳೆ. ಫೋಟೋ ತೆಗೆಸ್ಕೊಳ್ಳಲ್ವ ನೀನು? ಅಲ್ಲಿ ನಿಂತ್ಕೋ ಬಾ ಚಿನ್ನು, ಇಲ್ಲಿ ನಿಂತ್ಕೋ, ಇಲ್ಲಿ ಎಲೆ ಮೇಲೆ ನಿಂತ್ಕೋ ಬಾ. ಫೋಟೋ ತೆಗಿಯೋಷ್ಟ್ರಲ್ಲಿ ಹುಚ್ಚಿಡ್ಬಿಡ್ತೈತೆ ನೋಡಿ.
ಮೊನ್ನೆಲ್ಲ ಎತ್ತನ ಹಾಕುತ್ತೀನಿ, ಹೂವು ಹೊಟ್ಟಿದ್ದು.
ಬಾ ಬಾ ಬಾ, ಇಲ್ಲಿ ನಿಂತ್ಕೋ, ತೆಗ್ದ್ಬಿಟ್ಟು ಹೋಗ್ತಾನ. ಬಾ ಇಲ್ಲಿ ನಿಂತ್ಕೋ, ಚೆನ್ನಾಗಿ ಕಾಣಿಸುತ್ತೆ.
ಹೋಗ್ತೀವಿ ಮನೆಗೆ.
ಮತ್ತೆ ಅದಕ್ಕೆ ಬಾ ನೀನು.
ಇಲ್ಲಿಲ್ಲನಾ?
ಹ್ಞೂ
ಯಾರ ಹತ್ರ?
ಹಾಂ, ಅದಕ್ಕೆ ಈ ಕಡೆ ಬಾ ಬೇಗ ಬೇಗ.
ಯಾರ ಹತ್ರ?
ಹಂಗೆಲ್ಲ ತಳ್ಳಬಾರ್ದು, ಚೆನ್ನಾಗಿ ಕಾಣಿಸುತ್ತೆ. ಹಂಗ ಪೋಸ್ ಕೊಡೋದು. ಸ್ಮೈಲ್. Next next pose. ಹಂಗೆ ಜಾಣ.
ಎಷ್ಟು ತೆಗಿಯೋದು?
ಚೆನ್ನಾಗಿ ಕಾಣ್ತಾ ಇದೆಯಾ?
ಹ್ಮ್.
ಇಲ್ಲಿ ನೋಡು.
ಕಿತ್ತಾಕ್ಲಾ?
ಬೇಡ ಚಿನ್ನು, ನಿಂಗೆ ಇಷ್ಟ ಆಗಿಲ್ವಾ?
ನಂಗೆ ಇಷ್ಟ ಆಗಿದೆ ಫ್ರೆಂಡ್ಸ್.
ಯಾಕೆ
ನಂಗೆ ಇಷ್ಟ ಆಗಿದೆ ಫ್ರೆಂಡ್ಸ್.
ಯಾಕೆ?
ಯಾಕೆಂದ್ರೆ ಸುಮ್ಮನೆ ಫ್ರೆಂಡ್ಸ್.
ಕಣ್ಮುಚ್ಚು ಹೆಂಗ್ ಕಾಣ್ತಿದ್ಯಾ?
ಅಮ್ಮ, ಇದ್ರಲ್ಲಿ ಕಸ ಗುಡಿಸ್ತೀನಿ.
ಬೇಡ ಬೇಡ ಬೇಡ. ಏಯ್ ನೋಡಿ ಫ್ರೆಂಡ್ಸ್, ಏಯ್ ಏಯ್ ಹೊಡಿತೀನಿ ನೋಡಿ ಈಗ. ನಾನು ಹೊಟ್ಟೋಗ್ತೀನಿ ಇವಾಗ.
ಯಾಕೆ?
ಮತ್ತೆ ನೀನು ಕಸ ಗುಡಿಸ್ತೀಯಾ?
ಏ, ಬೇರೆ ಹೂವು ಕಣಮ್ಮ, ಅದಕ್ಕೆ
ಪಪ್ಪಂಗೆ ಏನಂತ ಹೇಳ್ತೀಯಾ?
ಚಾಕೆಟ್.
ಅಲ್ಲ ರೇ, ಹೆಂಗ್ ಕಾಣ್ತಾ ಇದ್ದೀನಿ ಅಂತ ಹೇಳ್ತೀಯಾ?
ಸೂಪರ್ ಕಟ್ತೀನಿ.
ಹೌದಾ? ಕಿತ್ತಾಕ್ಬಾರ್ದು, ಕಿತ್ತಾಕ್ ಕಿತ್ತಾಕ್ಬಾರ್ದು ಬಿಡು ಚಿನ್ನ. ಏಯ್ ತಿರುಗಿ ಕಡೆ ಸುಮ್ಮನೆ ನಿಂತ್ಕೊ, ಅಲ್ಲೇ ನಿಂತ್ಕೊ, ತೆಗಿತೀನಿ ಫೋಟೋ. ಹಂಗೆ ಮಾಡಬಾರ್ದು, ಕೈ ಬಿಡು, ಹಂಗೆ ಹಂಗೆ ನಿಂತ್ಕೋಬೇಕು ಅನ್ನಿಸ್ತು.
ಸೂಪರ್ ಗೈತೆ.
ಓಕೆ ಫ್ರೆಂಡ್ಸ್ ಅನು.
ಓಕೆ ಫ್ರೆಂಡ್ಸ್, ಎಲ್ಲ ಇರ್ತೀವಿ.
ಹಾಂ
ನೆಕ್ಸ್ಟ್ ಸಿಗ್ತೀನಿ, ಬಾಯ್.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ವಿಡಿಯೋ.
ಓಕೆ ಫ್ರೆಂಡ್ಸ್,
ಇದೊಂದು ಸಿಂಪಲ್ ವಿಡಿಯೋ ಆಗಿತ್ತು. ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ tata, bye bye, love you all, bye bye.
ಅಮ್ಮ, ಇದ್ರಲ್ಲಿ ನಿಂತ್ಕೊಳ್ಳೋಕೆ.
ಬೇಡ,
ಯಾಕೆ?
ಇಲ್ಲಿ ಬಾ ಇಲ್ಲಿ.
ಕಾಸ್ತು.
ಹ್ಞೂ
ಕಾಸ್ತು.
ಏನಪ್ಪ?
ಕಾಸ್ತು ಒಂದೇ.
ಹ್ಞೂ ಇಲ್ಲಿ ನೋಡು.
ಅಮ್ಮ, ನವಿಲ್ ಬಿಸಾಕ್ಲಾ?
ಹ್ಞೂ ಬೇಡ ಅಪ್ಚಿನ.
ಇದ್ರ ಬಿಸಾಕ್ಲಾ ಕವರಿ?
ನೀನು ಇವಾಗ ಪೋಸ್ ಕೊಡಲ್ವಾ?
ಅಮ್ಮ, ನನ್ನ ಕಾಲ ನಿನ್ಕೋತಿ.
ಏ ಅಲ್ಲಿ ಕಾರಲ್ಲಿ ನಿಂತ್ಕೋತೀಯ ಮಗನೇ.
ಅಮ್ಮ, ಇದು ಓಪನ್ ಮಾಡು.
ಓಪನ್ ಮಾಡೋಕ್ಕೆ ಇಲ್ಲ ಚಿನ್ನ, ನಮ್ದಲ್ಲ ನಮ್ದಲ್ಲ. ಬೀಗ ಹಾಕೊ ಬಂದ್ಬಿಟ್ಟಿದೀವಿ, ಬಾ ಮನೇನ ಹೋಗೋಣ. ಓಡ್ಬಾ ಓಡ್ಬಾ ಓಡ್ಬಾ. ಇವಾಗ ಸ್ಲೋಗ್ ಓಡ್ಬತ್ತೀಯಾ? ಸ್ಲೋಗ್ ಓಡ್ಬತ್ತೀಯಾ? ಇರು ಹಂಗೆ.
ನೋಡ್ತಿರ್ಬೋದು, ಹೇಳ್ದಂಗೆಲ್ಲ ಕೇಳಿದ್ಲು. ಬಟ್ ರೆಡಿ ಮಾಡಿಸ್ಕೊಬೇಕಾದ್ರೆ ತುಂಬಾ ಟಾರ್ಚರ್ ಕೊಟ್ಬಿಟ್ಲು. ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ತೆಕ್ಕೊಳ್ಳೋಕ್ಕೆ ಆಗಲಿಲ್ಲ, ಆ ಫ್ಲವರ್ಸ್ನೆಲ್ಲ ಆ್ಯಡ್ ಮಾಡೋದು ಅದೆಲ್ಲ. ಬಟ್ ಒಂದು ತುಂಬ ಫ್ಲವರ್ಸ್ನೆಲ್ಲ ಕತ್ತಿಗೆಲ್ಲ ಹಾಕಿದ್ದೆ, ಬಟ್ ಅದನ್ನೆಲ್ಲ ಕಿತ್ತಿ ಬಿಸಾಕ್ಬಿಟ್ಲು. ಸೊ ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಫ್ಲವರ್ಸ್ನ ಮಾತ್ರ ಹಾಕಿದ್ದೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟೇ ಎಲ್ಲ ಫೋಟೋಸ್ ಎಲ್ಲ ಆಯಿತು.
ರೆಡಿ ಮಾಡಿ ಫೋಟೋ ತೆಗಿಯೋಷ್ಟರಲ್ಲಿ ಹೇಳ್ಕೊಟ್ಟು ಹೇಳ್ಕೊಟ್ಟು ತೆಗಿಯೋಷ್ಟರಲ್ಲಿ ಹುಚ್ಚು ಹುಚ್ಚಿಡ್ದು ಬಿಡ್ತದೆ ಗ್ಯಾರಂಟಿ. ಇದೇ ಥರ ಮೇ ಬಿ ಎಲ್ಲ ಮಕ್ಳಿಗೂ ಫೋಟೋಸ್ ಚೆನ್ನಾಗಿ ಬಂದಿರುತ್ತೆ, ಬಟ್ ಅದರಿಂದ ಎಷ್ಟು ಸ್ಟ್ರಗಲ್ ಇರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ಸೊ ಓಕೆ, ಇದೊಂದು ಪುಟಾಣಿ ವ್ಲಾಗ್ ಅಷ್ಟೇ, ಏನು ತುಂಬ ಏನು ಇದಾಗಲ್ಲ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.